ಹೇಳುವ ಪ್ರತಿಯೊಬ್ಬನೂ ಅಪರಾಧಿ, ಬಂಡಾಯಗಾರ. ಆದ್ದರಿಂದ ಪ್ರತಿಯೊಬ್ಬನೂ ಕೂಡ ಸಂಭವನೀಯ ಅಪರಾಧಿ ಎನ್ನುವಂಥದ್ದು ಅವರ ತಿಳುವಳಿಕೆ. ಅದಕ್ಕೂ ಹಿಂದೆ ಇಲ್ಲಿ ಇವತ್ತಂಗ ಮಾತಾಡಿದ್ರೆ ಇನ್ನೊಂದು ಎರಡು ವಿಷಯಗಳನ್ನ ನಿಮ್ಮ ಒತ್ತು ಕೊಟ್ಟು ಮತ್ತೆ ನಾನು ಈ ವಿಷಯಕ್ಕೆ ಬರ್ತೀನಿ. ಎರಡು ವಿಷಯಗಳನ್ನ ಗಮನಿಸಿ. ನಮ್ಮ ನಾಗರಿಕ ಸಮಾಜದಲ್ಲಿ ಶಿಕ್ಷೆ ಮತ್ತು ಶಿಕ್ಷಾ ಪ್ರಕ್ರಿಯೆ, ಪನಿಷ್ಮೆಂಟು ಮತ್ತು ಪನಿಷ್ಮೆಂಟ್ ನೀಡುವ ಪ್ರಕ್ರಿಯೆಗಳ ಬಗ್ಗೆ ಮಾತಾಡಬೇಕಾದ್ರೆ ಸಾಮಾನ್ಯವಾಗಿ ಸಿನಿಮಾಗಳೆಲ್ಲ ನಾನು ನೋಡಿದಂಗೆ ನ್ಯಾಯ ಅಂದರೆ ಹೆಂಗಿರಬೇಕು? 1000 ಜನ ನಿರಪರಾಧಿಗಳು ಅಪರಾಧಿಗಳು ಬಿಡುಗಡೆ ಆದರೂ ಒಬ್ಬ ನಿರಪರಾಧಿ ಶಿಕ್ಷೆ ಆಗಬಾರ್ದು. ಇದನ್ನು ನ್ಯಾಚುರಲ್ ಜಸ್ಟಿಸ್ ಅಂತ. ನ್ಯಾಚುರಲ್ ಜಸ್ಟಿಸ್, ನಿರಪರಾಧಿಗಳಿಗೆ ಶಿಕ್ಷೆ ಆಗಬಾರದು, ಇದು ಮೊದಲನೇದು. ಎರಡನೇದು, ಎಲ್ಲಿಯ ತನಕ ಅಪರಾಧವು ಸಾಬೀತಾಗುವುದಿಲ್ಲವೋ ಅಲ್ಲಿಯ ತನಕ ಪ್ರತಿಯೊಬ್ಬರನ್ನು ನಿರಪರಾಧಿ ಅಂತಲೇ ಪರಿಗಣಿಸಬೇಕು. ಎಲ್ಲಿಯ ತನಕ ಒಬ್ಬರ ಅಪರಾಧ ಸಾಬೀತಾಗುವುದಿಲ್ಲವೋ, ಸಾಕ್ಷಿ ಪುರಾವೆಗಳೆಲ್ಲವನ್ನು ಇಟ್ಟು ಸಾಬೀತು ಮಾಡಬೇಕು, ಅಲ್ಲಿಯ ತನಕ ಅವರು ನಿರಪರಾಧಿ ಅಂತಲೇ ಪರಿಗಣಿಸಬೇಕು ಮತ್ತು ಯಾವ ಕಾರಣಕ್ಕೂ ನಿರಪರಾಧಿ ಶಿಕ್ಷೆ ಆಗಬಾರದು. ಮೂರನೇದು, ನಿರಪರಾಧಿ ಅಂತ ಪರಿಗಣಿಸಿದ್ರೆ ಆತನನ್ನ ಕೆಲವು ನಿರ್ಬಂಧಗಳಿಗೆ ಒಳಪಡಿಸಬಹುದೇ ಹೊರತು ಘನತೆ ಮತ್ತು ಮಾನವೀಯ ಘನತೆಯುಳ್ಳ ಹಕ್ಕನ್ನು ನಿರಾಕರಿಸಕ್ಕೆ ಬರೋದಿಲ್ಲ. ಇದು ನಮ್ಮ ನ್ಯಾಯ ಸಂಹಿತೆಯ ಆಧುನಿಕ ಪ್ರಜಾತಂತ್ರ ಸಮಾಜದಲ್ಲಿ ನಾವಿದ್ದೀವಿ ಅಂತಂದ್ರೆ ನ್ಯಾಯ ಸಂಹಿತೆಯ ಕನಿಷ್ಠ ಲಕ್ಷಣ. ಇನ್ಫ್ಯಾಕ್ಟ್ ಇಂಡಿಯನ್ ಪೀನಲ್ ಕೋಡ್ನವರು ಭಾರತೀಯ ನ್ಯಾಯ ಸಂಹಿತೆ ಅಂತ ಮಾಡಿದ್ದಾರೆ. ಭಾರತೀಯ ಅಂತಂದ್ರೆ ಏನು? ಭಾರತೀಕರಣ ಅಂತ ಸುಮಾರಷ್ಟು ಅವರು ಶಿಕ್ಷಣಕ್ಕೂ ಮಾಡೋದು. ಇಂಡಿಯನೈಸೇಷನ್ ಆಫ್ ಎಜುಕೇಶನ್ ಅಂತೇಳಿ ಮಾಡಿದ್ದೆಲ್ಲವೂ ಕೂಡ ಭಾರತೀಕರಣದ ಹೆಸರಿನಲ್ಲಿ ಬ್ರಾಹ್ಮಣೀಕರಣ. ಅವರಿಗೆ ಭಾರತ ಅಂದ್ರೆ ಬ್ರಾಹ್ಮಣ, ಬ್ರಾಹ್ಮಣ ಭಾರತ ಅನ್ನೋದು ಮಾತ್ರ ಅರ್ಥ. ಅದೇ ರೀತಿ ಇದರಲ್ಲೂ ಕೂಡ ಇಂಡಿಯನ್ ಪೀನಲ್ ಕೋಡ್ ಅಂತ ಇದೆ. ಪೀನಲ್ ಅಂದ್ರೆ ಶಿಕ್ಷಾ ಸಂಹಿತೆ. ನಾವು ಶಿಕ್ಷಾ ಸಂಹಿತೆ ಅಲ್ಲ, ನ್ಯಾಯ ಸಂಹಿತೆ. ನ್ಯಾಯ ಅಂದ್ರೆ ಏನು ವಿನಯ್ ಆಗಲೇ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ನ್ಯಾಯ ಅನ್ನುವುದಕ್ಕಿಂತ ಹೆಚ್ಚು ಅವರು ಎಲ್ಲವನ್ನೂ ಕೂಡ ಶಿಕ್ಷಾರ್ಹ ಅಪರಾಧ ಅನ್ನುವ ರೀತಿಯೇ ಅದನ್ನು ಪರಿಗಣಿಸ್ತಾರೆ. ಎರಡನೇದು ತುಂಬಾ ಮುಖ್ಯವಾದದ್ದು ಇದರಲ್ಲಿ, ನಮ್ಮ ದೇಶದಲ್ಲಿ ಹಲವಾರು ಅಧಿಕಾರ ಕೇಂದ್ರಗಳಿದ್ದಾವೆ. ಅದರಲ್ಲಿ ಪ್ರಭುತ್ವ ಅನ್ನೋದು ಅತಿ ದೊಡ್ಡ ಅಧಿಕಾರ. ನಾವೇ ಅಧಿಕಾರ ಕೊಟ್ಟಿದ್ದೀವಿ ಅವರಿಗೆ, ನಮ್ಮ ಕಾಂಟ್ರಾಕ್ಟ್. ನಿಮ್ಗೆ ಅಧಿಕಾರ ಕೊಡ್ತೀವಿ, ನಮಗೆ ನೀವು ರಕ್ಷಣೆ ಕೊಡಿ, ಇದು ನಮಗೂ ಸರ್ಕಾರಕ್ಕೂ ಇರುವ ಕಾಂಟ್ರಾಕ್ಟ್. ಮತ್ತು ಅದರ ಮೇಲೆ ಅಧಿಕಾರವನ್ನು ಅವರು ಜಾರಿ ಮಾಡಬೇಕಾದ್ರೆ ಕೆಲವು ಚೆಕ್ಸ್ ಅಂಡ್ ಬ್ಯಾಲೆನ್ಸ್ ಇರುತ್ತೆ. ಹೀಗಾಗಿ ಪ್ರೊಸೀಜರಲ್ ಸೇಫ್ ಗಾರ್ಡ್ಸ್ ಅಂದರೆ ಯಾವುದೇ ವಿಷಯದಲ್ಲಿ ಕಾನೂನನ್ನು ಪಾಲಿಸಬೇಕಾದ್ರೆ ನಿರ್ದಿಷ್ಟವಾದಂಥ ಕೆಲವು ಪ್ರಕ್ರಿಯೆಗಳನ್ನು ಅವರು ಅನುಸರಿಸಬೇಕು. ಆ ಪ್ರಕ್ರಿಯೆಗಳನ್ನು ಅವರು ಅನುಸರಿಸಲಿಲ್ಲ ಅಂತಂದ್ರೆ ಅದರಲ್ಲಿ ಏನೋ ಅವರು ಮೋಸ ಮಾಡಿದ್ದಾರೆ ಅಂತೇಳಿ ನನಗೆ ಬಿಡುಗಡೆಗೆ, ಜಾಮೀನಿಗೆ ಸಾಕಷ್ಟು ಸೌಲಭ್ಯಗಳು ಸಿಗ್ತವೆ. ಇದು ತುಂಬಾ ಮುಖ್ಯವಾದದ್ದು ಪ್ರೊಸೀಜರಲ್ ಸೇಫ್ ಗಾರ್ಡ್.
ಉದಾಹರಣೆಗೆ ವಿನಯ್ ಅವರು ಮಾತಾಡ್ತಿರ್ಬೇಕಾದ್ರೆ UAPA ಬಗ್ಗೆ ಮಾತಾಡಿದ್ರು. UAPA ಕೆಳಗಡೆ ನಿಮಗೆ ಗೊತ್ತಿದೆ, ಉಮರ್ ಖಲೀದ್ 4 ವರ್ಷ ಆಯಿತು ಜೈಲಿನಲ್ಲಿ, ಭೀಮಾ ಕೊರೆಗಾಂವ್ನಲ್ಲಿ ಹಲವಾರು 6-8 ವರ್ಷವನ್ನು ಮುಗಿಸಿದ್ರು. ಸುಮಾರು ಸಾವಿರಾರು ಜನ ಆದಿವಾಸಿಗಳು, ಮುಸ್ಲಿಮರು UAPA ಕೆಳಗಡೆ ಬೇರೆ ಬೇರೆ ಡ್ರೆಕೋನಿಯನ್ ಕರಾಳ ಕಾನೂನುಗಳ ಕೆಳಗಡೆ ಇವತ್ತು ಜೈಲಿನಲ್ಲಿದ್ದಾರೆ. ಅಂತ ಒಂದು ಕರಾಳ ಕಾನೂನನ್ನು ಮಾಡಿದಾಗಲೂ, UAPA ಅಂತ ಕಾನೂನು ಮಾಡಿದಾಗಲೂ ಕೂಡ ವಿನಯ್ ಅವರು ಹೇಳ್ತಿದ್ದಕ್ಕೆ ಸ್ಯಾಂಕ್ಷನ್ ಅಂತ ಇರಬೇಕು. ಉನ್ನತ ಪೊಲೀಸ್ ಅಧಿಕಾರಿ, ಕೆಳಗಿನ ಪೊಲೀಸ್ ಅಧಿಕಾರಿ ನೋಡಿ ಸ್ವಾಮಿ ಇವನು ಭಯೋತ್ಪಾದಕ ಅಂತಂದ್ರೆ ಉನ್ನತ ಪೊಲೀಸ್ ಅಧಿಕಾರಿ ಅದನ್ನೆಲ್ಲ ಪರಿಶೀಲಿಸಿ ಓಕೆ ಕೇಸ್ ಹಾಕು ಅನ್ನೋ ಥರ ಇರಬೇಕು. ಆ ಥರ ಸೇಫ್ ಗಾರ್ಡ್ ಇರಲಿಲ್ಲ ಅಂತಂದ್ರೆ, ಪ್ರೊಸೀಜರ್ ಫಾಲೋ ಮಾಡಿಲ್ಲ ಅಂದ್ರೆ ಅದಕ್ಕೇನೆ ಜಾಮೀನು ಕೊಟ್ಬಿಡ್ಬೋದು. ಜಾಮೀನು ಕೊಡ್ತಿಲ್ಲ, ಅದು ಬೇರೆ ಅವಕಾಶ. ಈಗ ನಿಜಕ್ಕೂ ಕೂಡ ನ್ಯಾಯ ಸಂಹಿತೆ ಆಗಿದ್ರೆ, ಭಾರತೀಯ ನ್ಯಾಯ ಸಂಹಿತೆ ಆಗಿದ್ರೆ ಈ ಸೇಫ್ ಗಾರ್ಡ್ಗಳು ಜಾಸ್ತಿ ಮಾಡಬೇಕಾಗಿತ್ತು. ಬದಲಿಗೆ ಏನ್ ಮಾಡಿದ್ದಾರೆ, ವಿನಯ್ ಅವರು ಹೇಳಿದಂತೆ ಈ ರೀತಿ UAPA ಕೆಳಗಡೆ ಬರುವಂತಹ ಅಪರಾಧಗಳನ್ನು, ಶಿಕ್ಷಾರ್ಹ ಅಪರಾಧಗಳನ್ನು ತಗೊಂಡೋಗಿ ಸಾಮಾನ್ಯ ಕಾಯ್ದೆಗಳ ಕೆಳಗೆ ಸೇರಿಸಿದ್ದಾರೆ. ಸಾಮಾನ್ಯ ಕಾಯ್ದೆಗಳಿಗೆ ಪ್ರೊಸೀಜರಲ್ ಸೇಫ್ ಗಾರ್ಡು ಬೇರೆ ಕರಾಳ ಕಾನೂನಿಗೆ ಇರುವಷ್ಟು ಇರೋದಿಲ್ಲ. UAPA ಹಾಕಬೇಕು ಅಂತಂದ್ರೆ ಉನ್ನತ ಪೊಲೀಸ್ ಅಧಿಕಾರಿ ಸ್ಯಾಂಕ್ಷನ್ ಬೇಕು ಅಂತಂದ್ರೆ UAPA ಹಾಕೋದೆಲ್ಲ ನೀವೇ ಸ್ಟೇಷನ್ ಇನ್ಸ್ಪೆಕ್ಟರ್ ಹಾಕೋದನ್ನ ಇನ್ನೊಂದು ಕಾನೂನು ಮಾಡಿದ್ರೆ ಅವ್ರು ಆ ರೀತಿ ಎಲ್ಲ ಸೇಫ್ ಗಾರ್ಡ್ ಕೊಡಬೇಕಾಗುತ್ತೆ. ಅಷ್ಟೇ ಮುಖ್ಯವಾಗಿ ಏನ್ ಮಾಡಬಹುದಾಗಿತ್ತು ಅನ್ನೋ ಪ್ರಶ್ನೆ ಹೇಳಿ, FIR ಹಾಕಿ ಚಾರ್ಜ್ ಶೀಟ್ ಹಾಕುವುದರ ನಡುವೆ ಕಾನೂನು ಏನ್ ಹೇಳುತ್ತೆ, ಪ್ರತಿಯೊಬ್ಬನನ್ನು ನಾವು ಆರೋಪ ಸಾಬೀತಾಗುವ ತನಕ ನಿರಪರಾಧಿ ಅಂತ ಪರಿಗಣಿಸಬೇಕು ಅಂದ್ರೆ ಆರೋಪ ಸಾಬೀತು ಮಾಡುವ ಜವಾಬ್ದಾರಿ ಯಾರ್ದು? ನನ್ನ ಮೇಲೆ ಎಲ್ಲಾ ಕ್ರಿಮಿನಲ್ ಕೇಸುಗಳು ಕೂಡ ಕ್ರೈಮ್ ನಾನು ಮಾಡುವಂಥದ್ದು ಸರ್ಕಾರದ ಮೇಲೆ. ನಾವಿಬ್ರು ಜಗಳ ಕಾಯ್ಕೊಂಡ್ರು ಕೂಡ, ನಾನು ವಿನಯ್ ಜಗಳ ಕಾಯ್ಕೊಂಡ್ರು ಕೂಡ, ನಾನು ಸರ್ಕಾರದ ಮೇಲೆ ಆರೋಪ ಅಪರಾಧ ಮಾಡ್ತಿದ್ದೀನಿ ಅಂತ ಪ್ರಾಸಿಕ್ಯೂಟರ್ ನಾನು ಶಿಕ್ಷೆ ಮಾಡ್ತೀನಿ. ಸೊ ಸ್ಟೇಟ್ ವಿರುದ್ಧ ನಾನು ತಪ್ಪು ಮಾಡ್ತಿದ್ದೀನಿ, ಕೊಲೆ ಮಾಡಿದ್ರು ಕೂಡ ಕಾನೂನು ನಾನು ಉಲ್ಲಂಘಿಸ್ದೆ, ಸ್ಟೇಟ್ ಅನ್ನ ಉಲ್ಲಂಘಿಸ್ದೆ ಅಂತ ಅದರ್ಥ. ಸೊ ಹೀಗಾಗಿ ಕಾನೂನಲ್ಲಿ ನಾನು ಅಪರಾಧಿ ಅಂತ ಸಾಬೀತು ಮಾಡುವ ಜವಾಬ್ದಾರಿ ಪೊಲೀಸರದ್ದು, ಪ್ರಾಸಿಕ್ಯೂಷನ್, ನಂದಲ್ಲ ಜವಾಬ್ದಾರಿ. ನನ್ನನ್ನು ಅಪರಾಧಿ ಅಂತ ನೀವು ಹೇಳ್ ಮಾಡಿದ್ರೆ ನಾನು ಅಪರಾಧಿ ಅಲ್ಲ, ನೀವು ನನ್ನನ್ನು ಸಾಬೀತು ಮಾಡಿ. ಸಾಬೀತು ಮಾಡುವುದಕ್ಕೆ ನೀವೇನ್ ಮಾಡ್ತೀರಿ? ಸಾಕ್ಷಿ ಪುರಾವೆಗಳನ್ನು ಸಂಗ್ರಹಿಸ್ತೀರಿ. FIR ಆಗುತ್ತೆ. FIR ಆದಮೇಲೆ ಚಾರ್ಜ್ ಶೀಟ್ ಹಾಕುವುದಕ್ಕೆ ಕೆಲವು ಕೇಸುಗಳಲ್ಲಿ 30 ದಿವಸ, ಕೆಲವು ಕೇಸುಗಳಲ್ಲಿ 60 ದಿವಸ, ಕೆಲವು ಕೇಸುಗಳಲ್ಲಿ 90 ದಿವಸ, ಕೆಲವು ವಿಶೇಷ ಕಾಯ್ದೆಗಳಲ್ಲಿ 180 ದಿನಗಳ ಕಾಲ, ಕೋಕಾ ಇರ್ಬೋದು, UAPA ಇರ್ಬೋದು ಇತ್ಯಾದಿ 180 ದಿನಗಳ ಕಾಲ ವಿಚಾರಣೆಗೆ ಸಾಕ್ಷಿ ಪುರಾವೆಗಳನ್ನು ಹಾಕಿ ಚಾರ್ಜ್ ಶೀಟ್ ಹಾಕುವುದಕ್ಕೆ ಅವಕಾಶ ಇದೆ. ಅಂದ್ರೆ ನನ್ನನ್ನು ಅಪರಾಧಿ ಅಂತ ಅಂದ್ಬಿಟ್ಟು ನೀವು ನನ್ನನ್ನು ಜೈಲಿಗೆ ಹಾಕಿದ್ರೆ ವಿಚಾರಣೆ ನಾನು ಚಾರ್ಜ್ ಶೀಟ್ ಹಾಕುವ ತನಕ ಮಾತ್ರ ಜೈಲಲ್ಲಿ ಇರಬೇಕು. ನನ್ನ ಚಾರ್ಜ್ ಶೀಟ್ ಹಾಕಿದ ಮೇಲೆ ನನ್ನನ್ನು ಜೈಲಲ್ಲಿಡೋದಕ್ಕೆ ಯಾವ ಕಾರಣವೂ ಇಲ್ಲ. ಯಾಕಂದ್ರೆ ಸಾಕ್ಷಿ ಪುರಾವೆ ಸಂಗ್ರಹಿಸಿ ಆಗಿದೆ ಆಗಲೇ. ನನ್ನನ್ನು ಯಾತಕ್ಕೆ ಜಾಮೀನಲ್ಲಿ ಹೊರಗಡೆ ಬಿಡಲ್ಲ? ಎರಡೇ ಕಾರಣ ಅದಕ್ಕೆ, ಓಡೋಗ್ತೀನಿ ಅಂತೇಳಿ ಅಥವಾ ಸಾಕ್ಷಿ ನಾಶ ಮಾಡ್ತೀನಿ ಅಂತೇಳಿ. ಇವೆರಡನ್ನ ಬಿಟ್ಟರೆ ನನ್ನ ನಾಗರಿಕ ಹಕ್ಕುಗಳನ್ನ ಕಸಿದು, ಸಿವಿಲ್ ಲಿಬರ್ಟಿಗಳನ್ನ ಕಸಿದು ನನ್ನನ್ನು ಯಾವುದೇ ಕೇಸ್ ನಡೆಯೂ ಕೂಡ ಜೈಲಲ್ಲಿ ಇಡೋಂಗಿಲ್ಲ. ಅದೊಂದು ನಾಗರಿಕ ಸಮಾಜ ಇದ್ರೆ, ಪ್ರಜಾತಂತ್ರ ವ್ಯವಸ್ಥೆ ಇದ್ರೆ ಅನುಸರಿಸಬೇಕಾಗಿರೋ ಕರ್ತವ್ಯ. ಆದ್ರೆ ಇದರಲ್ಲಿ ಏನಿದೆ, 90 ದಿವಸ ಇದ್ದಿದ್ದನ್ನ ಇನ್ಫ್ಯಾಕ್ಟ್ ಹೊಸ ನ್ಯಾಯ ಸಂಹಿತೆ ಆಗಿದ್ರೆ 90 ದಿವಸ ಇರುವಂಥದ್ದನ್ನು 30 ದಿವಸ ಕೇಳಿಸ್ಬೇಕಾಗಿತ್ತು. ಹಂಗೆ ನೋಡೋದು ಬದಲಿಗೆ ಏನ್ ಮಾಡಿದ್ದಾರೆ, ವಿಶೇಷ UAPA ಮತ್ತೆ ಕೋಕಾ ಇತ್ಯಾದಿಗಳಲ್ಲಿ 180 ದಿನಗಳ ಅವಕಾಶ ಇತ್ತು, ಅದನ್ನ ಸಾಮಾನ್ಯವಾದಂಥ ನಿಯಮವನ್ನಾಗಿ 180 ದಿನಗಳ ತನಕ ವಿಸ್ತರಿಸಿದ್ದಾರೆ. ಎರಡನೇದು ಇನ್ನೊಂದು ಹೇಳ್ತಿದ್ರು ವಿನಯ್ ಅವರು, 14 ದಿನಗಳ ಕಾಲ ಜೈಲ್ ಕಸ್ಟಡಿಗೆ ತಗೋಬೋದು. ಅಮಿತ್ ಶಾ ಅವರು ಬಾಯಿ ಬಂದಾಗ ಏನೇನೋ ಹೇಳ್ತಿದ್ದಾರೆ, ಅವೆಲ್ಲ ಕಾನೂನಾಗುತ್ತೆ. ಅಮಿತ್ ಶಾ ಹೇಳೋದೇ ನಿಜ ಅಂತ ಅನ್ಕೊಳ್ಳೋಣ, ಅವಾಗ ಜಾಮೀನ್ಗೆ ಏನರ್ಥ ಆಗುತ್ತೆ? ಜಾಮೀನಿನ ಅರ್ಥ ಏನು? ಪೊಲೀಸರು ನಾನು ಬಂಧಿಸಬಾರ್ದು ಅಂತ. ನನ್ನನ್ನು ಅರೆಸ್ಟ್ ಮಾಡ್ತಾರೆ, 14 ದಿವಸದಲ್ಲಿ ನಾನು ಜಾಮೀನು ತಗೋತೀನಿ. ನಾನು ಚಾರ್ಜ್ ಶೀಟ್ ಫೈಲ್ ಮಾಡೋ 90 ದಿನದಲ್ಲಿ ಯಾವಾಗ ಬೇಕಾದ್ರೂ ಪೊಲೀಸರು ಮತ್ತೆ ನನ್ನ ಕಸ್ಟಡಿಗೆ ತಗೋಬಹುದು ಅಂತಂದ್ರೆ ನಾನು ಕೊಟ್ಟು ಜಾಮೀನ್ಗೆ ಏನರ್ಥ? ಸೊ ಸುಳ್ಳು ಹೇಳ್ತಿದ್ದಾರೆ ಅಂತ ಸಾರಾಂಶ. 90 ದಿನಗಳ ಕಾಲ ಯಾವಾಗ ಬೇಕಾದ್ರೂ ಅರೆಸ್ಟ್ ಮಾಡ್ಬೋದು, ಎಷ್ಟು ದಿನಕ್ಕೆ ಬೇಕಾದ್ರೂ ಕೂಡ ನೀವು ಜೈಲಲ್ಲಿ ಇಟ್ಕೋಬೋದು. ಅವಳ ಆಗ ಹೇಳಿದಾಗ ಪೊಲೀಸ್ ವ್ಯವಸ್ಥೆಯಲ್ಲಿ ಏನ್ ಬೇಕಾದ್ರೂ ಆಗುತ್ತೆ. ಇನ್ನೊಂದು ಸುಮಾರಷ್ಟು ಸುಳ್ಳುಗಳನ್ನ ಹೇಳಿದ್ದಾರೆ, ಸಾಧ್ಯವಾಗದೇ ಇರೋದನ್ನ ಹೇಳಿದ್ದಾರೆ. ಯಾವುದೇ ಒಂದು ಪ್ರಕರಣ 2ರಿಂದ 3 ವರ್ಷಗಳ ಒಳಗಡೆ ನ್ಯಾಯ ತೀರ್ಮಾನ ಆಗ್ಬಿಡಬೇಕು. ನಿಮ್ಗೆ ಗೊತ್ತಿದೆ, 10-10 ವರ್ಷ, 15-15 ವರ್ಷ ಪ್ರಕರಣಗಳು ಇರ್ತವೆ. ಕ್ರಿಮಿನಲ್ ಕೇಸ್ಗಳಲ್ಲಿ ಫಾರೆನ್ಸಿಕ್ ಎವಿಡೆನ್ಸ್ಗಳು ಬರೋದಕ್ಕೆ ವಿಶೇಷ ಪ್ರಕರಣದಲ್ಲಿ 2 ವರ್ಷ 3 ವರ್ಷ ಆಗುತ್ತೆ. ಅಡಿಷನಲ್ ಚಾರ್ಜ್ ಶೀಟ್ಗಳು ಫೈಲ್ ಮಾಡ್ತಾರೆ. ಈಗ ಏನ್ ಮಾಡಿದ್ದಾರೆ, ಪ್ರತಿಯೊಂದು ಕ್ರೈಮ್ ವರದಿ ಆದ ತಕ್ಷಣ ಕ್ರೈಮ್ ಸೀನ್ಗೆ ಹೋಗಬೇಕು ಅಂತಂದ್ರೆ ಕಡ್ಡಾಯವಾಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಒಬ್ಬ ಫಾರೆನ್ಸಿಕ್ ಎಕ್ಸ್ಪರ್ಟ್ ಇರಬೇಕು. ಎಲ್ಲಿ? ಉಡುಪಿಯ ಯಾವುದೋ ಹೂಡೆ ಎನ್ನುವಂತ ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಒಬ್ಬ ಫಾರೆನ್ಸಿಕ್ ಎಕ್ಸ್ಪರ್ಟ್ ಇರಕ್ಕೆ ಸಾಧ್ಯವ? ಫಾರೆನ್ಸಿಕ್ ಎಕ್ಸ್ಪರ್ಟ್ ಇಲ್ದಿರ ನೀವು ಏನಾದರೂ ಕ್ರೈಮ್ ಸೀನ್ಗೆ ಹೋಗ್ಬಿಟ್ಟು ಸಾಕ್ಷ್ಯಾಧಾರ ಸಂಗ್ರಹ ಮಾಡ್ಕೊಂಬಂದ್ರೆ ಒಬ್ಬ ಬಲಿಷ್ಠ ಆರೋಪಿ ನೋಡಿ ಪ್ರೊಸೀಜರಲ್ ಫ್ಲಾ ಆಗಿದೆ ಅಂತ ಬಿಟ್ಟು ಆರಾಮಾಗಿ ಜಾಮೀನು ತಗೋಬೋದು. ಅಂದ್ರೆ ವ್ಯವಸ್ಥಿತವಾಗಿ ಸುಮಾರು ಬಲಿಷ್ಠರಿಗೆ ಲೂಪ್ ಹೋಲ್ಗಳನ್ನ ಹಾಗೂ ಸಾಮಾನ್ಯ ಜನರಿಗೆ ಇನ್ನೊಂದಷ್ಟು ಸಂಕೋಲೆಗಳನ್ನು ವಿಧಿಸುವಂತಹ ಒಂದು ಸಾರಾಂಶ ಇದೆ. ಇನ್ನೊಂದು ಆರ್ಟಿಕಲ್ 111 ಭಾರತೀಯ ನ್ಯಾಯ ನಾಗರಿಕ ಸುರಕ್ಷಾ ಸಂಹಿತೆಯಲ್ಲಿ ಅದರ ಬಗ್ಗೆ ಮಾತಾಡ್ತಿದ್ರು ವಿನಯ್ ಅವರು. ಅದರಲ್ಲಿ ಸರ್ಕಾರಿ ಅಧಿಕಾರಿಯ ಕಾರ್ಯಗಳಿಗೆ ಅಡ್ಡಿಯಾದರೆ ಅದನ್ನು ಕೂಡ ದೇಶ ಸುರಕ್ಷತೆಗೆ ಅಡ್ಡಿ ಮಾಡುವ ಕಾರ್ಯಕ್ರಮ ಅಂತ ಪರಿಗಣಿಸಬಹುದು. ಹೆಚ್ಚು ಕಡಿಮೆ ಇವತ್ತು ಸೆಡಿಷನ್ನ ತೆಗೆದು ಟೆರರಿಸಂ ಅಂತ ಅಂದ್ಬಿಟ್ಟು ಏನು ಸೇರಿಸಿದ್ದಾರೆ, ಯಾವುದಾದ್ರೂ ಸ್ಲಮ್ಗಳನ್ನ ಎತ್ತಂಗಡಿ ಮಾಡಕ್ ಬಂದ್ರೆ, ಆದಿವಾಸಿಗಳ
ಅವ್ರು ಇರೋ ಜಾಗದಿಂದ ಎತ್ತಂಗಡಿ ಮಾಡಕ್ ಬಂದ್ರೆ, ಬುಲ್ಡೋಜರ್ ತಗೊಂಬಂದು ಮನೆಗಳನ್ನ ಕೆಡವಕ್ ಬಂದ್ರೆ, ಆ ಬುಲ್ಡೋಜರ್ಗೆ ನಾವು ಅಡ್ಡಿ ನಿಂತ್ರೆ, ನನ್ನ ಮನೆ ಕಾಪಾಡ್ಕೊಳ್ಳೋಕೆ ನಾನು ಬುಲ್ಡೋಜರ್ಗೆ ಅಡ್ಡಿ ನಿಂತ್ರೆ ನೀನ್ ದೇಶದ್ರೋಹ ಮಾಡ್ತಿದ್ಯಾ ಅಂತ ಹೇಳ್ಬೋದು. ಹೆಚ್ಚು ಕಡಿಮೆ ನೀವು ಅದನ್ನ ಇಂಟರ್ಪ್ರಿಟೇಷನ್ ಮಾಡಿ.
ಸೊ ಸಾರಾಂಶದಲ್ಲಿ ಏನ್ ಮಾಡ್ತಿದ್ದಾರೆ ಅಂತಂದ್ರೆ, ಇನ್ನೂ ಹೆಚ್ಚು ಒಂದು ಪೊಲೀಸ್ ಸ್ಟೇಟ್ ಅನ್ನ ನಿರ್ಮಿಸ್ತಾ ಇದ್ದಾರೆ, ಒಂದು ಪೊಲೀಸ್ ರಾಜ್ಯವನ್ನ ನಿರ್ಮಿಸ್ತಿದ್ದಾರೆ. ಯಾತಕ್ಕಾಗಿ ಪೊಲೀಸ್ ರಾಜ್ಯವನ್ನ ಮಾಡ್ತಾ ಇದ್ದಾರೆ? ಇದು ಆಕಾಶದಲ್ಲಿ ಇದ್ದಕ್ಕಿದ್ದಾಗ ಯಾವುದೋ ತಲೆ ಹೊಡೆದು ಮಾಡ್ತಿರುವಂಥ ಕಾರ್ಯಕ್ರಮ ನಿಮ್ಗಾಗಲೇ ಗೊತ್ತಿದೆ. ವಿನಯ್ ಅವರು ಹೇಳಿದಾಗೆ ಕನ್ಸಲ್ಟೇಷನ್ ಇಲ್ಲ, ಮತ್ತೊಂದಿಲ್ಲ, ಏನು ಇಲ್ಲ. ಯಾವ ಸಂದರ್ಭದಲ್ಲಿ ತಂದರು ಅದು ರೂಪಕಾರ್ಥದಲ್ಲಿದೆ. ಡಿಸೆಂಬರ್ 13ಕ್ಕೆ 2023ನೇ ಇಸ್ವಿನಲ್ಲಿ ಪಾರ್ಲಿಮೆಂಟ್ನಲ್ಲಿ ದಾಳಿ ಆಯಿತು. ಈ ಸತಿ ಪಾರ್ಲಿಮೆಂಟ್ನಲ್ಲಿ ದಾಳಿ ಮಾಡಿದ್ದು ಯಾರು ಭಯೋತ್ಪಾದಕರಲ್ಲ, ನಮ್ಮ ದೇಶದ ಯುವಕರೇ. ಏನಕ್ಕಾಗಿ ದಾಳಿ ಮಾಡಿದ್ರು? ಅವರು ಸ್ಮೋಕ್ ಬಾಂಬ್ ತಗೊಂಡರು, ಹೊಗೆ ಬಾಂಬ್, ಏನು ನಿರುಪದ್ರವಿ ಬಾಂಬು, ಯಾರಿಗೂ ಪಾಪ ಏನು ಮಾಡಲಿಲ್ಲ. ನಿರುಪದ್ರವಿ ಬಾಂಬು ಯಾಕೆ? ಮಣಿಪುರದ ಬಗ್ಗೆ ಮಾತಾಡು, ನಿರುದ್ಯೋಗದ ಬಗ್ಗೆ ಮಾತಾಡು, ಏನಕ್ಕೆ ಹೀಗೆ ಮಾಡ್ತಿದ್ಯಾ ಅಂತ ಅಂದ್ಬಿಟ್ಟು ಅವರು ಹೊಗೆ ಬಾಂಬ್ ಹಾಕಿದ್ರು. ಅವರನ್ನ ಅರೆಸ್ಟ್ ಮಾಡಿ ಆ ನೆಪದಲ್ಲಿ ವಿರೋಧ ಪಕ್ಷವೂ ಕೂಡ ಅವ್ರು ಎತ್ತಿದ ಪ್ರಶ್ನೆಗಳನ್ನ ಕೈ ಬಿಟ್ಟು ಸೆಕ್ಯೂರಿಟಿ ಬ್ರೀಚ್ ಆಗಿದೆ ಅಂತ ಕೂತ್ಕೊಂಡು 157 ಜನ ಎಂಪಿಗಳನ್ನ ಹೊರಗಡೆ ಹಾಕಿದ್ರು. ಆಗ ತಂದಂತ ಹಲವಾರು ನೀತಿಗಳಲ್ಲಿ ಇದು ಒಂದು. ಅದರ ಜೊತೆ ಜೊತೆಗೆ ಏರ್ಟೆಲ್ಗೆ ಸಂಪೂರ್ಣವಾಗಿ ಸ್ಯಾಟಲೈಟ್ ಟೆಲಿಫೋನಿಗೆ ಕೊಡುವಂತಹ ಹಲವಾರು, ಮತ್ತೆ ಬ್ರಾಡ್ಕಾಸ್ಟ್ ಲಾ ಇತ್ಯಾದಿ ಸುಮಾರಷ್ಟು ತಂದರು. ಈ ವಿಷಯದಲ್ಲಿ ತುಂಬಾ ರೂಪಕಾರ್ಥದಲ್ಲಿ ಜನರ ಅಗತ್ಯವಿಲ್ಲದೆ ಒಂದು ಪೊಲೀಸ್ ಸ್ಟೇಟ್ ಅನ್ನು ಮಾಡುವುದಕ್ಕೆ ತರ್ತಿದ್ದಾರೆ. ಯಾತಕ್ಕೆ ತರ್ತಿದ್ದಾರೆ? ನಮ್ಮ ದೇಶದ ಇತಿಹಾಸದಲ್ಲಿ ನಾವು ನೋಡಿದ್ರೆ, ನಮ್ಮ ದೇಶದ ಒಂದು 5-6 ಸಾವಿರ ವರ್ಷದ ಸೊಕಾಳ್ ನಾಗರಿಕ ಇತಿಹಾಸದಲ್ಲಿ ನೋಡಿದ್ರೆ ಜಾತಿಯೇ ಈ ದೇಶದಲ್ಲಿ ಕಾನೂನು, ಜಾತಿಯೇ ಕಾನೂನಾಗಿದ್ದಂಥ ಒಂದು ವ್ಯವಸ್ಥೆನಲ್ಲಿ ಆ ಜಾತಿ ಕಾನೂನು ಅಂದ್ರೆ ಕೆಲವರಿಗೆ ವಿಶೇಷವಾದಂಥ ಸೌಲಭ್ಯ, ಕೆಲವರಿಗೆ ಏನು ಕೂಡ ಅಧಿಕಾರ ಇಲ್ಲ ಅನ್ನುವುದೇ ಕಾನೂನು ಆಗುವಂಥದ್ದು. ಮನುಸ್ಮೃತಿಯನ್ನ ಪ್ರತಿಯೊಂದು ಶ್ಲೋಕಗಳನ್ನು ಕೂಡ ನೀವು ನೋಡಿದ್ರೆ ಈ ದೇಶದ ಹೆಣ್ಣು ಮಕ್ಕಳಿಗೆ, ಈ ದೇಶದ ದಲಿತರಿಗೆ, ಈ ದೇಶದ ಶೂದ್ರರಿಗೆ ಬ್ರಾಹ್ಮಣರ, ಗಂಡು ಬ್ರಾಹ್ಮಣರ ಸೇವೆಯನ್ನ ಮಾಡುವುದನ್ನು ಹೊರತು ಬೇರೆ ಯಾವುದೇ ಮೋಕ್ಷಕ್ಕೆ ದಾರಿಯಲ್ಲ ಅಂತೇಳಿ ಅದೇ ತತ್ವಶಾಸ್ತ್ರ, ಅದೇ ಕಾನೂನು ಶಾಸ್ತ್ರ, ಅದೇ ಸಮಾಜಶಾಸ್ತ್ರ, ಜಾತಿಯೇ ನ್ಯಾಯಶಾಸ್ತ್ರ, ಹೀಗೆ ಬದುಕಿದಂಥ ಸಮಾಜ. ಅಂದ್ರೆ ಪ್ರತಿಯೊಬ್ಬರೂ ಕೂಡ ಹಕ್ಕುಳ್ಳ ವ್ಯಕ್ತಿಗಳು ಅಂತ ನಾವು ಬದುಕಲೇ ಇಲ್ಲ ಈ ದೇಶದಲ್ಲಿ. ಬ್ರಿಟಿಷರು ಬಂದಾದ ನಂತರದಲ್ಲಿ ಈ ದೇಶದ ದಲಿತ ದಮನಿತ ಸಮುದಾಯಗಳಿಗೆ ಒಂದಷ್ಟು ಪ್ರಜ್ಞೆಯು ಬಂದಾದ ನಂತರ ಇಲ್ಲಿ ಒಂದು ಆಧುನಿಕವಾದಂಥ ರೂಲ್ ಆಫ್ ಲಾ, ಇದು ನಮ್ಮ ಒಟ್ಟಾರೆ ರೂಲ್ ಆಫ್ ಮೆನಿ ಲಾಸ್ ಇದ್ದಂಥ ಈ ದೇಶದಲ್ಲಿ ರೂಲ್ ಆಫ್ ಸಿಂಗಲ್ ಲಾ, ಒಬ್ಬೊಬ್ಬರಿಗೆ ಒಂದೊಂದು ಕಾನೂನು ಇತ್ತು. ಜಾತಿ, ಬ್ರಾಹ್ಮಣರಿಗೊಂದು ಕಾನೂನು, ಶೂದ್ರರಿಗೊಂದು ಕಾನೂನು, ಹೆಣ್ಮಕ್ಳಿಗೊಂದು ಕಾನೂನು ಇದ್ದಂಥ ಕಡೆ ಎಲ್ಲರಿಗೂ ಒಂದೇ ಕಾನೂನು ಅನ್ನೋದು ಒಂದು ವಿಶೇಷ ಕಲ್ಪನೆ.
ಬ್ರಿಟಿಷರು ಅದನ್ನ ಜಾರಿಗೆ ತರಕ್ಕೆ ಪ್ರಯತ್ನ ಪಟ್ಟರು, ಸಂಪೂರ್ಣವಾಗಿ ಜಾರಿಗೆ ತರಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ರಾಜಿ ಮಾಡ್ಕೊಂಡ್ರು. ಅಂಬೇಡ್ಕರ್ ಅವರು ಅದನ್ನ ಅನ್ಟಚಬಲ್ ಅಂಡ್ ಪ್ಯಾಕ್ಸ್ ಬ್ರಿಟಾನಿಕಾ ಅನ್ನೋ ಪುಸ್ತಕದಲ್ಲಿ ತುಂಬಾ ಚೆನ್ನಾಗಿ ವಿವರಿಸ್ತಾರೆ. ನೀವು ನಿಮ್ಮ ದೇಶವನ್ನು ವಿಮೋಚನೆ ಮಾಡ್ತೀರಿ, ನಮಗೂ ಕೂಡ ವಿಮೋಚನೆ ಮಾಡ್ತೀವಿ ಅಂತಂದ್ರೆ ಹೆಂಗೆ ನಿಮ್ಮ ಅಧಿಕಾರಕ್ಕೆ ಅನುಕೂಲಕ್ಕೆ ತಕ್ಕನಾಗಿ ರಾಜಿ ಮಾಡ್ಕೊಂಡು ನಮಗೆ ಮೋಸ ಮಾಡ್ತೀರಿ ಅಂತ ಹೇಳ್ತಾರೆ. ಆದರೆ ನಮ್ಮ ದೇಶದಲ್ಲಿ ಒಂದು ಆಧುನಿಕವಾಗಿ ಎಲ್ಲರಿಗೂ ಒಂದೇ ಕಾನೂನು, ರೂಲ್ ಆಫ್ ಲಾ ಅನ್ನುವಂಥದ್ದು ಪರಿಚಯ ಆಗಿತ್ತು ಕನಿಷ್ಠ ಪಕ್ಷ ಬ್ರಿಟಿಷರ ಕಾಲದಲ್ಲಿ. ಅದು ಸಂಪೂರ್ಣವಾಗಿ ಜಾರಿಗೆ ಬರಲಿಲ್ಲ, ಅದು ಬೇರೆ ವಿಷಯ. ನಂತರದಲ್ಲಿ ನಮ್ಮ ಇಡೀ ಸ್ವಾತಂತ್ರ್ಯದ ಹೋರಾಟ ಇದ್ದದ್ದೇ ಈ ಬಗೆಯ ಕಾನೂನುಗಳು ತರಬೇಕು, ಈ ದೇಶದಲ್ಲಿ ಎಲ್ಲರೂ ಕೂಡ ಸಮಾನರು, ಗಂಡು ಹೆಣ್ಣು ಸಮಾನರು, ಬೇರೆ ಬೇರೆ ರಾಜ್ಯಗಳೆಲ್ಲವೂ ಸಮಾನ, ಕೇಂದ್ರಕ್ಕೆ ವಿಶೇಷ ಅಧಿಕಾರ ಇರಬೇಕಾಗಿಲ್ಲ. ಹಂಗೆ ನೋಡೋದಾದ್ರೆ ನಮ್ಮ ದೇಶದ ಸಂವಿಧಾನ ಸಭೆಯ ಚರ್ಚೆಯಾಗುವ ಪೂರ್ವದಲ್ಲಿ 1942ರಲ್ಲಿ ಇಟ್ಟುಕೊಂಡಂಥ ಪರಿಕಲ್ಪನೆ ಏನಪ್ಪಾ ಅಂದ್ರೆ ಫೆಡರೇಷನ್ ಅಲ್ಲ, ಕಾನ್ಫೆಡರೇಷನ್. ಅಂದ್ರೆ ಕಾನ್ಫೆಡರೇಷನ್ ಅನ್ನೋದು ಫೆಡರೇಷನ್ಗಿಂತ ಸಡಿಲವಾದದ್ದು. ಪೂರ್ವ ಬಂಗಾಳ ಮತ್ತು ಪಶ್ಚಿಮ ಪಂಜಾಬ್ ಇವು ಸ್ವತಂತ್ರ ಪ್ರಾಂತ್ಯಗಳಾಗಿ ಮತ್ತು ಇನ್ನು ಉಳಿದ ಎಲ್ಲವೂ ಕೂಡ ಮೂರನೇ ಬಗೆಯ ಪ್ರಾಂತ್ಯಗಳಾಗಿ ಇವೆಲ್ಲವೂ ಇರುವ ಒಂದು ಸಡಿಲ ಕೇಂದ್ರ ಇರುವಂತಹ ಒಂದು ಕನ್ಫೆಡರೇಷನ್ ನಮ್ಮ ಪರಿಕಲ್ಪನೆ. ವಿಭಜನೆ ಆಯಿತು, ದೇಶ ವಿಭಜನೆ ಆದ್ಮೇಲೆ ಅವೆಲ್ಲ ಹೆಕ್ಕೊಟ್ಟೋಯ್ತು. ಸಂಪೂರ್ಣವಾಗಿ ಅಂತರಂಗದಲ್ಲೇ ಕೇಂದ್ರೀಕರಣಕ್ಕೆ ಒತ್ತಿರುವಂತಹ ನಮ್ಮದು ಒಕ್ಕೂಟ ಅಲ್ಲ. ಇದನ್ನು ಸ್ಪಷ್ಟವಾಗಿ ನಾವು ಅರ್ಥ ಮಾಡ್ಕೊಳ್ಳೋಣ. ಫೆಡರೇಷನ್ ಅನ್ನುವ ಅರ್ಥದ ಒಕ್ಕೂಟ ಅಲ್ಲ ಭಾರತ. ಭಾರತದ ಆರ್ಟಿಕಲ್ ಅಲ್ಲಿ ನಂಬರ್ 1, ಸಂವಿಧಾನದ ಆರ್ಟಿಕಲ್ ನಂಬರ್ 1 ಹೇಳೋದು India that is union of states, it is not federation of states. Union of states ಯಾಕೆ ಮಾಡಿದ್ರು, ಫೆಡರೇಷನ್ ಆಫ್ ಸ್ಟೇಟ್ಸ್ ಯಾಕಾಗಲಿಲ್ಲ? ಇಷ್ಟೆಲ್ಲ ಆಗಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಬ್ರಿಟಿಷರ ಕೇಂದ್ರೀಕರಣದ ವಿರುದ್ಧ ಹಲವಾರು ಅಂಶಗಳಿದ್ರೂ ಕೂಡ ನಮ್ಮ ಸಂವಿಧಾನದ ರಚನೆಯಲ್ಲಿ ಸ್ವಾತಂತ್ರ್ಯ ಹೋರಾಟದ ಹಲವಾರು ಆಶಯಗಳು ಇಲ್ಲದಾಗಿದ್ದು ಕೂಡ ನಮ್ಮ ಕಾನೂನುಗಳು ಬೇರೆ ತರ ಆಗಿದ್ದಕ್ಕೆ ಕಾರಣ. ಇದ್ದಿದ್ರಲ್ಲಿ ವಾಸಿ ಬೇರೆ ಪ್ರಶ್ನೆ, ಆ ಪ್ರಶ್ನೆಗೆ ಬರ್ತೀನಿ. ಜಾತಿಯೇ ಕಾನೂನಾಗಿದ್ದ ಕಾಲ, ರೂಲ್ ಆಫ್ ಮೆನಿ ಲಾಸ್ ಆಗಿದ್ದಂಥ ಕಾಲ, ಅದರಿಂದ ರೂಲ್ ಆಫ್ ಸಿಂಗಲ್ ಆಗಿರುವ ಕಾಲಕ್ಕೆ ಬರುವ ಹೊತ್ತಿನಲ್ಲೂ ಕೂಡ ಅಂತರ್ಗತವಾಗಿ ನಮ್ಮ ದೇಶ ರಾಷ್ಟ್ರ ನಿರ್ಮಾಣ ಹೆಂಗಾಗಬೇಕು ಅನ್ನೋ ಪರಿಕಲ್ಪನೆ ಬಂದಾಗ ಬಲವಾದಂಥ ಕೇಂದ್ರ ಹಾಗೂ ಅದಕ್ಕೆ ಅಧೀನವಾದಂಥ ರಾಜ್ಯಗಳು ಅನ್ನೋ ರೀತಿಯಲ್ಲೇ ನಮ್ಮ ದೇಶವು ಕೂಡ ರೂಪುಗೊಂಡಿದೆ. ಅದರ ನಡುವೆನೂ ಕೂಡ ನಮ್ಗೆ ಆರ್ಟಿಕಲ್ 14 ಇದೆ, ಆರ್ಟಿಕಲ್ 15 ಇದೆ, 16 ಇದೆ, ಆರ್ಟಿಕಲ್ 21 ಇದೆ. ಫಸ್ಟ್ ಟೈಮ್ ನಮ್ಮ ಸಂವಿಧಾನ ಈ ದೇಶದ ಪ್ರತಿಯೊಬ್ಬರೂ ಕೂಡ irrespective of caste, class, creed, religion, ಪ್ರತಿಯೊಬ್ಬರಿಗೂ ಕೂಡ ಪ್ರಭುತ್ವ ಯಾವುದೇ ರೀತಿ ತಾರತಮ್ಯವನ್ನು ಮಾಡುವುದಿಲ್ಲ, ಸಮಾನವಾದಂತಹ ಹಕ್ಕಿದೆ ಎನ್ನುವಂತಹ ನಮ್ಮ ಇಡೀ ನಾಗರಿಕತೆಯ ಇತಿಹಾಸದಲ್ಲಿ rule of law, single law for everyone ಅನ್ನುವಂಥದ್ದು ಬಂದದ್ದು ಆಶಯಾತ್ಮಕವಾಗಿ ಆದರೂ ಕೂಡ ಬಂದಿದ್ದು ನಮ್ಮ ಸಂವಿಧಾನ. ಆದರೆ ನಮ್ಮ ಸ್ವಾತಂತ್ರ್ಯ ಹೋರಾಟ, ನಮ್ಮ ಸಂವಿಧಾನ ರಚನೆಯಾದಂಥ ಸ್ವರೂಪದಲ್ಲೇ ಸುಮಾರಷ್ಟು ಕೊರತೆಗಳಿದ್ದಂಥ ಕಾರಣಕ್ಕಾಗಿ ಯಾಕೆ ಬೇಕಾದ್ರೂ ಬೇಲ್ ಯಾಕೆ ಸಿಗ್ತಿಲ್ಲ? ವಿನಯ್ ಅವರು ಹೇಳ್ತಿದ್ರು, ಯಾಕೆ ಬೇಲ್ ಸಿಗೋದಿಲ್ಲ? ಬೇಲ್ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಒಂದು ಸ್ಟೀರಿಯೋ ಟೈಪ್ ಒಂದು, ಇವರು ಸಿಂಗಲ್ ಬ್ರೆಡ್ ವಿನ್ನರ್, ಅದಾದ್ಮೇಲೆ ಕುಟುಂಬಕ್ಕೆ ಏಕೈಕ ಪೋಷಕ ದುಡಿಯುವಂಥ ಮನುಷ್ಯ, ಇವ್ರಿಗೆ ಆಸ್ತಿ ಇದೆ, ಎಲ್ಲೂ ಬಿಟ್ಟೋಡೋದಲ್ಲ. ಆಸ್ತಿ ಇರುವುದು ನೀವು ಅಪರಾಧ ಮಾಡಿಲ್ಲದೆ ಇರುವುದಕ್ಕೆ ಒಂದು ಜಾಮೀನು ತರ. ಆಸ್ತಿ ರಹಿತರು ಸಹಜವಾಗಿಯೇ ಓಡೋಗಬಲ್ಲವರು ಮತ್ತು ಜಾಮೀನಿಗೆ ಅನರ್ಹರು ಅನ್ನುವಂಥದ್ದು ರೂಲ್ ಆಫ್ ಲಾ ಇರುವಂತಹ ಸಂದರ್ಭದಲ್ಲೇ ಪಕ್ಷಪಾತಿಯಾಗಿತ್ತು ಅನ್ನೋದನ್ನು ಕೂಡ ನಾವು ಮರೆಯಬಾರದು. ಅಧಿಕಾರದ ಕೇಂದ್ರಗಳಲ್ಲಿ ಪ್ರೊಸೀಜರಲ್ ಸೇಫ್ ಗಾರ್ಡ್ಗಳು ಇರಬೇಕಾಗಿತ್ತು. ಗಂಡು ಹೆಣ್ಣಿನ ನಡುವೆ ಅಪರಾಧಗಳು ಸಂಭವಿಸಿದಾಗ ದೀಪಕ್ ಗುಪ್ತಾ ಅಂತ ಒಬ್ಬ ರಿಟೈರ್ಡ್ ಸುಪ್ರೀಂ ಕೋರ್ಟ್ ಜಡ್ಜ್ ಇದ್ದಾರೆ. ಯಾತಕ್ಕೆ ನ್ಯಾಯ ದೇವತೆಯ ತಕ್ಕಡಿ ಒಂದು ಕಡೆ ವಾಲ್ಕೊಂಡಿದೆ ಅನ್ನೋ ಪ್ರಶ್ನೆ ಕೇಳಿದಾಗ, ನಾವು ನ್ಯಾಯವನ್ನು ಹಿಂಗೆ ಯೋಚಿಸಬೇಕು, ಸಮಾನ ಎಲ್ಲರಿಗೂ ಅಂತ ಯೋಚಿಸಬಾರ್ದು. ನಾವು ಮೊದಲು ಅತ್ಯಂತ ಬಲಹೀನರ ಪರವಾಗಿಯೇ ಶುರು ಮಾಡಬೇಕು. ಸಾಕ್ಷಿ ಆಧಾರಗಳು ಇಲ್ಲ, ಅವರು ತಪ್ಪು ಮಾಡಿದ್ದಾರೆ ಎಂದು ಮಾಡಿದಾಗ ಸಾಕ್ಷಿ ಆಧಾರಗಳ ತೂಕಕ್ಕೆ ಇದು ಸಮಾನಕ್ಕೆ ಬರಬೇಕು. ಅಸಮಾನವಾದಂಥ ಸಮಾಜದಲ್ಲಿ ನಾವು ನ್ಯಾಯ ದೃಷ್ಟಿಕೋನ ಮೊದಲು ಇಲ್ಲದವರ, ಬಲಹೀನರ, ದುರ್ಬಲರ, ಅಧಿಕಾರ ವಂಚಿತರ ಪರವಾಗಿಯೇ ರೂಪುಗೊಳ್ಳಬೇಕು. ಇವು ಎಲ್ಲವೂ ನಮ್ಮ ಆಶಯಗಳಾಗಿವೆ. ಇವೆಲ್ಲವನ್ನೂ ಕೂಡ ಬ್ರಾಡ್ಲಿ ಒಂದು ಲಿಬರಲ್ ಜೂರಿಸ್ಪ್ರುಡೆನ್ಸ್, ಒಂದು ಉದಾರವಾದಿಯಾದಂಥ ಒಂದು ನ್ಯಾಯ ಸಂಹಿತೆಗಳ ದೃಷ್ಟಿಕೋನ ಅಂತ ನಾವು ಅಂದ್ಕೊಂಡ್ರೆ, ಇದರಲ್ಲಿ ಹಲವಾರು ಲೋಪದೋಷಗಳಿದ್ದಾವೆ, ಹಲವಾರು ಕೊರತೆಗಳಿದ್ದಾವೆ, ಅವೆಲ್ಲವೂ ಬೇರೆ. ಇದನ್ನೂ ಕೂಡ ನಿರಾಕರಿಸುವಂತಹ ಸಂಪೂರ್ಣವಾಗಿ, ಅಂದ್ರೆ ಉದಾಹರಣೆ ನಮ್ಮ ಭಾರತದ ಪ್ರಜಾತಂತ್ರದಲ್ಲಿ ನಾವೇನು ಹೇಳ್ತೀವಿ, ನಾವೆಲ್ಲರೂ ನಾಗರಿಕರು, ನಮ್ಮ ದೇಶ ಗಣರಾಜ್ಯ, ನಮ್ಮ ದೇಶ ಸಾಮ್ರಾಜ್ಯ ಅಲ್ಲ. ಬ್ರಿಟಿಷ್ ಸಾಮ್ರಾಜ್ಯದ ಪ್ರಜೆಗಳಾಗಿದ್ದ ಕಾಲ ಹೋಯಿತು, ನಮ್ಮದು ರಿಪಬ್ಲಿಕ್. ರಿಪಬ್ಲಿಕ್ ಅಂದಾಗ ಏನು? ಇಲ್ಲಿರುವುದು ಗಣರಾಜ್ಯ, ನಾವೆಲ್ಲರೂ ನಾಗರಿಕರು, ಪ್ರಜೆಗಳಲ್ಲ. ನಾಗರಿಕರು ಅಂದಾಗ ನಮಗೆ ಹಕ್ಕಿರುತ್ತೆ, ಭಿಕ್ಷೆ ಬೇಡ್ತಿಲ್ಲ ನಾವು. ಈ ದೇಶದಲ್ಲಿ ಹುಟ್ಟಿದ ಏಕೈಕ ಕಾರಣಕ್ಕೆ ನನಗೆ ಹಲವಾರು ಹಕ್ಕುಗಳು ತಾನಾಗೇ ಸಿಗುತ್ತೆ. ಬದುಕುವ ಹಕ್ಕು, ಎಲ್ಲಿ ಬೇಕಾದರೂ ಇರುವ ಹಕ್ಕು, ಕೆಲವು ಮೂಲಭೂತ ಹಕ್ಕುಗಳು ನಾನು ಹುಟ್ಟಿರೋ ಸಲುವಾಗಿ ಸಿಗುತ್ತೆ. ಇದು ಗಣರಾಜ್ಯದ, ಇದು ನಾಗರಿಕತ್ವದ ಪರಿಕಲ್ಪನೆ. ಇದಿನ್ನೂ ಕೂಡ ತುಂಬಾ ಸ್ಪಷ್ಟವಾಗಿ 1973ರ ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಭಾರತದ ಸಂವಿಧಾನ ಏನು ರಚನೆ ಏನದು? ಬೇಕಾದ ಮಾಡ್ಬೋದು ಸಂವಿಧಾನ, ಆದರೆ ಯಾವುದನ್ನು ಕೆಲವು ಮಾಡಲೇಬಾರದು ಅಂತ ಇಟ್ಟಾಗ secular democracy, parliamentary form of democracy, rule of law ಮತ್ತು ಫೆಡರಲ್ ಸ್ವರೂಪ, ಇವೆಲ್ಲವೂ ಮೂಲಭೂತ ಹಕ್ಕುಗಳಾಗಿವೆ. ಆದರೆ ನಮ್ಮ ದೇಶದ ಸಂವಿಧಾನ ರಚನೆಯ ಟೆನ್ಷನ್ ಎಲ್ಲಿತ್ತು? ಪಾರ್ಲಿಮೆಂಟು ಜನಪರವಾಗಿ ಕಾನೂನು ಮಾಡ್ತದೆ ಅಂತ ತೋರಿಸ್ತಿದ್ರು ಕೂಡ ಸುಪ್ರೀಂ ಕೋರ್ಟ್ ಅದಕ್ಕೆ ಅಡ್ಡಿ ಇತ್ತು ಉದ್ದಕ್ಕೂ. ಪಾರ್ಲಿಮೆಂಟ್ ಸುಪ್ರೀಮಾ, ಜುಡಿಷಿಯರಿ ಸುಪ್ರೀಮಾ ಅನ್ನೋ ಜಗಳ ಸುಮಾರಷ್ಟು ಕಾಲ ನಡೀತು. ಅದಾದ ನಂತರದಲ್ಲಿ ಸ್ವಲ್ಪ ಮಟ್ಟಕ್ಕೆ ಸೆಟ್ಟಾಗಿ ಇದು ನಮ್ಮ ಮೌಲ್ಯಗಳು ಅಂತಾಯಿತು. 90ರ ನಂತರದಲ್ಲಿ ಇವೆಲ್ಲ ಆದ ಮೇಲೂ ಕೂಡ ನಮ್ಮ ಸಂವಿಧಾನದಲ್ಲೇ ಒಂದಿದೆ, ರೈಟ್ ಟು ಲಿಬರ್ಟಿ ಏನಿದೆ, ಉಪಾಸನೆ ಮಾಡುವುದು, ನನ್ನ ಧರ್ಮ ನಾನು ಪಾಲನೆ ಮಾಡೋದು, ಇದೆಲ್ಲವೂ ಮೂಲಭೂತ ಹಕ್ಕು. ಯಾವ ಸರ್ಕಾರ ಬಂದರೂ ಕಿತ್ಕೋಬಾರದು. ಆದರೆ ನನಗೆ ಜಮೀನು ಸಿಗಲೇಬೇಕು ಅನ್ನೋದು ಮೂಲಭೂತ ಹಕ್ಕಲ್ಲ, ಸರ್ಕಾರ ಕೊಟ್ಟರುಂಟು ಇಲ್ದಿದ್ರಿಲ್ಲ. ಮೀಸಲಾತಿ ನನಗೆ ಕೊಡಲೇಬೇಕು ಅನ್ನೋದು ಕಡ್ಡಾಯ ಇಲ್ಲ. ತೀರಾ ಇತ್ತೀಚಿನವರೆಗೆ ನಾನು ಘನತೆಯಿಂದ ಬದುಕಬೇಕು ಅಂದ್ರೆ ಶಿಕ್ಷಣ ಕೂಡ ನನಗೆ ಕೊಡಲೇಬೇಕು ಅನ್ನೋದು ಕಡ್ಡಾಯ ಏನಿರಲಿಲ್ಲ. ಅವೆಲ್ಲವೂ ಕೂಡ directive principles of state policy. ಈ ಇಕ್ಕಟ್ಟುಗಳು ಅಂದ್ರೆ ಒಳಗಡೆನೆ ಆಶಯದಲ್ಲಿ ನಾವೆಲ್ಲ ಸಮಾನ ಅಂತಿದ್ರು, ಒಳಗಡೆನೆ ತಾರತಮ್ಯವನ್ನು ಮುಂದುವರಿಸುವಂತಹ ಅವಕಾಶಗಳು ನಮ್ಮ ಸಂವಿಧಾನದಲ್ಲೇ ಇತ್ತು.